ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಬದುಕಲ್ಲಿ ಒಂದು ದೊಡ್ಡ ತಿರುವೆ ಸಂಭವಿಸುವ ಸಾಧ್ಯತೆ ಇದೆ. ಈ ಕಡೆ ಹಿತ ತಾಂಡವ್ನ ನೋಡ್ಬಿಡ್ತಾಳ, ಈ ಕಡೆ ತಾಂಡವ್ನ ಅಮ್ಮ ಕೇಳ್ಕೊಳ್ಳುವುದೇನು, ಇಲ್ಲಿ ತಾಂಡವ್ನ ಡಿವೋರ್ಸ್ ನಿರ್ಧಾರ ಬದಲಾಗ್ತದೆಯಾ, ಶ್ರೇಷ್ಠ ಕೆಂಡ ಕಾರ್ತಿರುವುದು ಯಾಕೆ, ಇಲ್ಲಿ ಭಾಗ್ಯ ಕೆಲ್ಸಕ್ಕೆ ಹೋಗೋದನ್ನು ಅಕ್ಸೆಪ್ಟ್ ಮಾಡಿಬಿಟ್ರ ಕುಸುಮ ಅವರು, ಅಂಥದ್ದು ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅತ್ತೆನ ಉದ್ದೇಶಿಸಿ ಮಾತನಾಡ್ತಿದ್ದಾರೆ ಭಾಗ್ಯ. ಇವತ್ತು ತಾನು ಈ ಜಾಗದಲ್ಲಿ ನಿಂತಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನನ್ನ ಅತ್ತೆ. ನನ್ನ ಅತ್ತೆ ಇದ್ದೆ ಇಲ್ಲದೆ ಇದ್ದಿದ್ರೆ ಖಂಡಿತ ನಾನು ಇಲ್ಲಿ ತನಕ ಬರೋಕ್ಕಾಗ್ತಾ ಇರಲಿಲ್ಲ. ಇಂಥ ಅತ್ತೆನ ಪಡೆಯೋದಕ್ಕೆ ನಾನೇ ಪುಣ್ಯವಂತ. ನಿಜ ಹೇಳಬೇಕು ಅಂದರೆ ಅವರು ನನ್ನ ಅತ್ತೆ ಅಲ್ಲ, ಅಮ್ಮ. ಇವತ್ತು ನಾನು ಈ ಜಾಗದಲ್ಲಿ ನಿಂತಿರೋದಕ್ಕೆ ಕಾರಣ ಅವರು. ಇವತ್ತು ನಾನು ಎಷ್ಟೇ ಮಾಡಿದ್ರು ಇದು ಯಾವುದು ಕೂಡ ನನ್ನಿಂದ ಬಂದದ್ದಲ್ಲ, ಅದನ್ನೆಲ್ಲ ನನ್ನ ಅತ್ತೆಯಿಂದ ಹೇಳ್ಕೊಟ್ಟದ್ದು. ಇವತ್ತು ಆ ಒಂದು ರುಚಿ ನನ್ನ ಕೈಯಿಂದ ಬಂದಿದೆ ಅಂದರೆ ಅದ್ರ ಹಿಂದೆ ಇರ್ತಕ್ಕಂಥದ್ದು ನನ್ನ ಅತ್ತೆ. ಹಾಗಾಗಿ ಈ ಒಂದು ಸನ್ಮಾನ, ಪ್ರೀತಿ, ಅಭಿಮಾನ ಅಂತಕ್ಕಂಥದ್ದು ಸಲ್ಲಬೇಕಾಗಿರೋದು ಅವ್ರಿಗೆ. ಅದಕ್ಕೆ ಸ ದಯವಿಟ್ಟು ಕೇಳ್ಕೊತೀನಿ, ಇದನ್ನೆಲ್ಲವನ್ನ ನನ್ನ ಅತ್ತೆಗೆ ಸನ್ಮಾನ ಮಾಡಿ ಅಂತ ಕೇಳ್ಕೊತಾರೆ ಭಾಗ್ಯ. ಎಲ್ಲರೂ ಕೂಡ ದೊಡ್ಡ ಚಪ್ಪಾಳೆನ ಬಡಿದ್ರೆ ಈ ಕಡೆ ಕುಸುಮ ಅವರು ಬೇಡ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಭಾಗ್ಯ ಬಂದಿದೆ ತನ್ನ ಅತ್ತೆನ ಕನ್ವಿನ್ಸ್ ಮಾಡ್ತಾರೆ. ನಂತರ ಓನರ್ ಹಾಗೆ ಶ್ರೀನಾಥ್ ಅವರು ಸೇರಿಕೊಂಡು ಇಲ್ಲಿ ಕುಸುಮ ಅವ್ರಿಗೆ ಸನ್ಮಾನಿಸ್ತಾರೆ. ಮನೆಯವ್ರು ಎಲ್ರಿಗೂ ಖುಷಿ ಆಗ್ತಾ ಇದ್ರೆ ತಾಂಡವ್ಗಂತೂ ಉರ್ದೋಗ್ತದೆ. Because ಅನ್ಕೊಂಡಿದ್ ಒಂದು ಆಗಿದ್ ಒಂದು. ಇಲ್ಲಿ ಅಮ್ಮನೇ ಸನ್ಮಾನ ಮಾಡಿಸ್ಕೋತಿದ್ದಾರೆ. ಏನು ಅಮ್ಮ ಬರ್ತಾರೆ, ಭಾಗ್ಯ ಕತೆ ಮುಗಿಯತ್ತೆ, ಭಾಗ್ಯನ ತರಾಟೆಗೆ ತಗೋತಾರೆ ಅಂತ ಅನ್ಕೊಂಡಿದ್ರು. ಬಟ್ ಎಲ್ಲ ಕೂಡ ಉಲ್ಟಂ ಪಲ್ಟ ಆಗತ್ತೆ. ನಂತರ ಇದೆಲ್ಲ ಆಗೋದ್ರ ಜೊತೆಗೆ ಹೋಸ್ಟ್ ಇಷ್ಟೊತ್ತು ಸೊಸೆ ಅತ್ತೆ ಬಗ್ಗೆ ಮಾತನಾಡಿದ್ರು. ಆದರೆ ಭಾಗ್ಯ ಅವರು ಹೇಗೆ ಇಲ್ಲಿ ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ ಶೆಫ್ ಆಗಿ. ಆದರೆ ಅವರು ಮನೇಲಿ ಹೇಗಿರ್ತಾರೆ ಅನ್ನೋ ವಿಷಯನ ನಾವು ತಿಳ್ಕೊಬೇಕಾಗತ್ತೆ. ಹಾಗಾಗಿ ಕುಸುಮ ಅವರು ಒಂದು ಎರಡು ಮಾತನಾಡಿದ್ರೆ ಒಳ್ಳೇದು ಅಂದಾಗ, ಅಯ್ಯೋ ನಾನೇನು ಮಾತನಾಡಲಿ ಅಂತ ಹೇಳ್ತಿದ್ದಾರೆ. ಅಯ್ಯೋ ನಿಮ್ಮ ಸೊಸೆ ಅಷ್ಟೆಲ್ಲ ಮಾತಾಡಿದ್ದಾರೆ, ನೀವು ಮಾತಾಡೋದು ಬೇಡವಾ ನಿಮ್ಮ ಸೊಸೆ ಬಗ್ಗೆ, ಹೋಗಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಂಥ ಅತ್ತೆ ಸೊಸೆ ನೋಡ್ತಿರೋದೇ ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಇವತ್ತಿನ ಕಾಲದಲ್ಲಿ ಹೇಗೆ ಬರ್ತಾರೆ, ಆದರೆ ಇಂಥ ಅತ್ತೆ ಸೊಸೆ ಇವತ್ತು ಎಲ್ರಿಗೂ ಕೂಡ ಮಾದರಿ ಆಗಬೇಕಾಗತ್ತೆ. ಅತ್ತೆ ನಾ ಸೊಸೆ ಅಮ್ಮ ಅಂತ ಕರೆಯೋದು. ಇಲ್ಲಿ ತನ್ನ ಸಾಧನೆನೇ ಮಾಡಿಲ್ಲ, ಇದು ಎಲ್ಲದಕ್ಕೂ ಕೂಡ ಕಾರಣ ನನ್ನ ಅತ್ತೆ ಅಂದರೆ ಇಲ್ಲಿ ಅತ್ತೆ ಅಯ್ಯೋ ನಾನೇನು ಸಾಧನೆ ಮಾಡಿದ್ದೀನಿ ಅಂತ ಹೇಳೋದು. ಇವತ್ತು ಒಂದು ವಿಷಯ ಮಾಡಿದ್ರೆ ನಾನು ಹಾಗೆ ಮಾಡಿದೆ ಹೀಗೆ ಮಾಡಿ ಅನ್ನೋ ಪ್ರಪಂಚದಲ್ಲಿ ಈ ರೀತಿ ಮಾಡಿದ್ದನ್ನು ಮಾಡಿಲ್ಲ ಅಂತ ಅಂದ್ಕೊಳ್ಳುವ ಅತ್ತೆ ಎಲ್ಲಿ ಸಿಗ್ತಾರೆ? ನಿಮ್ಮಂಥ ಅತ್ತೆ ಸೊಸೆ ನಿಜವಾಗ್ಲೂ ಮಾದರಿಯಾಗಿರತ್ತೆ ಅಂತ ಹೇಳಿ ಹಾಡಿ ಹೊಗಳುತ್ತಾ ಇದ್ದಾರೆ. ನಂತರ ಕುಸುಮ ಅವ್ರು ಕೂಡ ಭಾಗ್ಯನ ಉದ್ದೇಶಿಸಿ ಮಾತನಾಡೋಕೆ ಮುಂದಾಗ್ತಾರೆ. ಇಲ್ಲಿ ಕುಸುಮ ಅವರು ನನ್ನ ಸೊಸೆ ಹೇಳಿದ್ಲು, ನನ್ನನ್ನು ಅಮ್ಮನ ಥರ ಅಂತ. ಹಾಗೆ ನಾನು ಕೂಡ ಹೇಳ್ತಾ ಇದ್ದೀನಿ, ನನಗೆ ಹೆಣ್ಮಕ್ಳೆಲ್ಲ ಒಬ್ಬನೇ ಗಂಡ್ಮಗ. ನಿಜ ಹೇಳಬೇಕು ಅಂದರೆ ಭಾಗ್ಯ ನನ್ನ ಸೊಸೆ ಅಲ್ಲ, ನನ್ನ ಮಗಳು. ನನ್ನ ಮಗಳು ಇದ್ದಿದ್ರು ಕೂಡ ಈ ರೀತಿ ನೋಡ್ಕೋತಿರ್ಲಿಲ್ಲ. ಎಲ್ಲರೂ ಕೂಡ ಅನ್ಕೋತಾರೆ, ಎಲ್ಲರೂ ಸೊಸೆಯಾಗಿ ಬರ್ತಿದ್ದಾಗ ತನ್ನ ಗಂಡನ್ನ ಬಿಟ್ಟು ಅತ್ತೆ ಮಾವನ ಆಶ್ರಮಕ್ಕೆ ಕಳಿಸ್ಬಿಡ್ತಾರೆ, ತಾನು ತನ್ನ ಗಂಡ ಮಕ್ಕಳು ಅಂತ. ಆದರೆ ನನ್ನ ಸೊಸೆ ನಾನೇ ಸ್ವಲ್ಪ ಘಾಟಿ ನನ್ನ ತಲೆ ಮೇಲೆ ನಿನ್ ಇಟ್ಟುಕೊಂಡು ನೋಡ್ಕೋತಿದ್ದಾಳೆ. ನಿಜ ಹೇಳಬೇಕು ಅಂದರೆ ನನ್ನ ಸೊಸೆ ನಿಜವಾಗ್ಲೂ ಮುದ್ದು ಅಂತ ಸೊಸೆ ಪಡೆಯೋದಕ್ಕೆ ನಾವು ಪುಣ್ಯ ಮಾಡಿರಬೇಕು ಅಂತ ಅದೃಷ್ಟ ಮಾಡಿದ್ದೀವಿ ನಾವು ನನ್ನ ಸೊಸೆ ಪಡೆಯೋದಕ್ಕೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಅವ್ರಿಗೆ ಕಣ್ಣೀರು ಬರ್ತದೆ. ಎಲ್ಲರೂ ಕೂಡ ತುಂಬ ಖುಷಿ ಪಡ್ತಿದ್ದಾರೆ, ಭಾಗ್ಯ ಅತ್ತೆನ ಎಷ್ಟು ಚೆಂದ ನೋಡ್ಕೊಂಡಿದ್ದಾರೆ ಅಂತ. ಎಲ್ಲರೂ ಅನ್ಕೋತಾರೆ ಸ್ವಲ್ಪ ದಿನ ಆಗ್ತಿದ್ದಾಗೆ ನಮ್ಮ ಆಯ್ಕೆ ತಪ್ಪಾಯ್ತಾ ಇಲ್ವಾ ಸೊಸೆನ ಸೆಲೆಕ್ಟ್ ಮಾಡೋದ್ರಲ್ಲಿ ಅಂತ. ಆದರೆ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನನ್ನ ಅದ್ಭುತ ನಿರ್ಧಾರಗಳಲ್ಲಿ ಭಾಗ್ಯನ ಆಯ್ಕೆ ಮಾಡ್ಕೊಂಡು ಬಂದಿದ್ದು ನನ್ನ ಸೊಸೆಯಾಗಿ. ನಿಜವಾಗ್ಲೂ ನಾನು ಸರಿಯಾದ ತೀರ್ಮಾನನೇ ತಗೊಂಡಿದ್ದೀನಿ ಅಂತ ನನಗೆ ಅನಿಸ್ತದೆ ಅಂತ ಹೇಳ್ತಾರೆ. ಖಂಡಿತ ನಾನು ಎಂದೂ ಕೂಡ ಭಾಗ್ಯಗೆ ಅಮ್ಮನಾಗೆ ಇರ್ತೀನಿ ಅಂತದ್ದಾಗೆ ಭಾಗ್ಯ ಕಣ್ಗಳಲ್ಲಿ ನೀರು ಬರುತ್ತೆ. ಅತ್ತಿನ ಬಂದು ಅಪ್ಕೋತಾರೆ. ನಂತರ ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆನ ಬಡಿತಾ ಇದ್ರೆ ಮಕ್ಕಳು ಬರ್ತವೆ ಸ್ಟೇಜ್ ಮೇಲೆ. ಅಮ್ಮ ನೀನು ತುಂಬ ಚೆನ್ನಾಗಿ ಮಾತಾಡಿದೆ ಅಮ್ಮ ಅಂತ ಹೇಳ್ತಿದ್ದಾರೆ. ಯಾಕೆ ನಾನು ಚೆನ್ನಾಗಿ ಮಾತಾಡಲಿಲ್ವಾ ಅಂತ ಅಜ್ಜಿ ಕೇಳ್ತಾರೆ. ನೀವು ಚೆನ್ನಾಗಿ ಮಾತಾಡಿದ್ರಿ ಅಂತಂದರೆ ಈ ಕಡೆ ಅತ್ತೆ ಸೊಸೆನ ಈ ರೀತಿ ಒಂದೇ ಸ್ಟೇಜ್ ಮೇಲೆ ನೋಡೋದು ತುಂಬಾ ಖುಷಿ ಕೊಡುತ್ತೆ ಅಂತ ಹೇಳ್ತಿದ್ದಾರೆ ಧರ್ಮ ಅಂಕಲ್. ಇದರ ನಡುವೆಯಲ್ಲಿ ಸನ್ಮಾನ ಆಗಬೇಕಾಗಿದ್ರೆ ಇಲ್ಲಿ ತಾಂಡವ್ ತುಂಬಾ ಉರ್ಕೋತಾ ಇರ್ತಾರೆ. ಜೊತೆಗೆ ಇಲ್ಲಿ ಸುನಂದ್ ಅವರು ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಭಾಗ್ಯ ಮತ್ತು ಕುಸುಮವ್ರನ್ನ ನೋಡಿ ಅತ್ತೆ ಸೊಸೆ ಅಂದರೆ ಹೀಗಿರಬೇಕಲ್ವ, ಎಲ್ಲ ಮನೇಲೂ ಇದೇ ರೀತಿ ಇದ್ಬಿಟ್ರೆ ಯಾವುದೇ ಮನೇಲೂ ಕೂಡ ಜಗಳಗಳೇ ಇರೋದಿಲ್ಲ ಅಂತ ಮಾತನಾಡ್ತಿರ್ತಾರೆ. ಆಗ ಪೂಜಾ ಕೆಲವೊಬ್ರು ಗಂಡಂದಿರಿರ್ತಾರೆ, ಹೆಂಡತಿರ ಮೇಲೆ ತಾಂಡವ ನೃತ್ಯ ಮಾಡಿಬಿಡ್ತಾರೆ ಅಂತ ಹೇಳಿರ್ತಾಳೆ. ಅದಕ್ಕೆ ತಾಂಡವ್ ಉರ್ಕೊಂಡಿರ್ತಾರೆ, ಹುರ್ಕೊಂಡು ಮಾತಾಡಿರ್ತಾರೆ. ಏನು ತಾಂಡವ್ ನೀನು, ನಿನಗೆ ಹೇಳಿದ್ಲ ಅವಳು ಕುಂಬಳಕಾಯಿ ಕಳ್ಳ ಹೆಗ್ಲು ಮುಟ್ಟಿ ಯಾಕೆ ನೋಡ್ಕೋತೀಯ, ಒಮ್ಮೆ ನಿನಗೆ ಹೇಳಿದ್ರು ಅದರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ, ಎಲ್ಲವನ್ನ ಕೂಡ ಪಡ್ಕೊಂಡು ಬರಬೇಕಲ್ವ, ಹಾಗೆ ನೀನು ಕೂಡ ಭಾಗ್ಯ ಅಂತ ಹೆಂಡತಿ ಪಡೆದಿದ್ಯಾ, ಪುಣ್ಯ ಮಾಡಿದ್ಯಾ, ಬಟ್ ಬಾಳು ಯೋಗ್ಯತೆ ನಿನಗಿಲ್ವಲ್ಲ ಅಂತ ಮಾತಾಡಿರ್ತಾರೆ. ಇದರಿಂದ ತಾಂಡವ್ಗೆ ಉರ್ದೋಗಿರುತ್ತೆ. ಭಾಗ್ಯಗೆ ಗೊತ್ತಾಗತ್ತೆ ತಾಂಡವ್ ಉರ್ಕೋತಿದ್ದಾರೆ, ನಾನು ಈ ರೀತಿ ಸಾಧನೆ ಆಗಿರೋದು, ಸನ್ಮಾನ ಮಾಡ್ತಿರೋದು ಎಲ್ವನ ನೋಡಿ ಅಂತ ತಾಂಡವ್ ಉರ್ಕೊಂಡೇ ಹೊರಗಡೆ ಹೋಗ್ತಾರೆ. ಏನೋ ಅಂದ್ಕೊಂಡ್ರೆ ಏನೋ ಆಯ್ತಲ್ಲಪ್ಪ ನನ್ನಮ್ಮ ಏನೋ ಮಾಡಿಬಿಡ್ತಾರೆ ಅಂದ್ಕೊಂಡೆ ಹೋಗ್ಬಿಟ್ಟು ಸ್ಪೀಚ್ ಕೊಟ್ಟರು. ಏನಾಗ್ತದೆ ಇಲ್ಲಿ ಅಂತ ಅನ್ಕೋತಿದ್ದಾಗೆ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಶ್ರೇಷ್ಠ ಕಾಲ್ ಮಾಡ್ತಿದ್ದಾಗೆ ತಾಂಡವ್ ಅವಳ ಮೇಲೂ ಕೂಡ ಉರ್ಕೋತಿದ್ದಾರೆ, ಮೊದಲು ಇಲ್ಲಿಂದ ಮದುವೆ ವೆನ್ಯೂನ ಚೇಂಜ್ ಮಾಡಿಸು ಅಂತ. ಆದರೆ ಇಷ್ಟೆಲ್ಲ ಆದಮೇಲೆ ಹೇಗೆ ಚೇಂಜ್ ಮಾಡೋಕ್ಸಾಗತ್ತೆ, ಖಂಡಿತ ಆಗೋದಿಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು, ಇಲ್ಲಿ ಭಾಗ್ಯ ಮೇನ್ ಶೆಫ್ ಆಗಿ ಕೆಲಸ ಮಾಡ್ತಿದ್ದಾಳೆ ಅಂತ ಗೊತ್ತಾದ್ಮೇಲೂ ಇಲ್ಲೇ ಮದುವೆ ಆಗ್ಲಿಕ್ಕೆ ಆಗತ್ತಾ ಅಂದಾಗ ಯಾಕೆ ಯಾವಾಗಲೂ ನಾನೇ ಸ್ಯಾಕ್ರಿಫೈಸ್ ಮಾಡಬೇಕು, ನನ್ನಿಂದ ಆಗೋದಿಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಕುಸುಮ ಮತ್ತು ಭಾಗ್ಯ ಹೊರಗಡೆ ಬರ್ತಾರೆ. ಅವರಿಬ್ರು ತಾಂಡವ್ ಹತ್ರನೇ ಬರ್ತಿದ್ದಾಗೆ ಹಾಗೆ ಹೋಲ್ಡ್ ಮಾಡಿಬಿಡ್ತಾರೆ ತಾಂಡವ್ ಒಂದು ಮಿನಿಟ್ ಅಂತ. ನಂತರ ಈಗೇನಪ್ಪ ಹೇಳ್ತೀಯ, ಮಾತಾಡ್ತಿದ್ಯಲ್ಲ ಅಂದಾಗ ಏನಮ್ಮ ಏನು ವಿಷಯ ಮಾತಾಡ್ತಿದ್ಯಾ ನೀನು ಅಂತ ತಾಂಡವ್ ಕೇಳಿದಾಗ, ನೀನು ಚಿಕ್ಕ ಮಗು ಅಲ್ಲ, ನಾನು ಏನು ಹೇಳ್ತಿದ್ದೀನಿ ಅಂತ ನಿಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ತಾಂಡವ್ ಅಂತ, ನನಗೆ ತುಂಬ ಚೆನ್ನಾಗಿ ಗೊತ್ತು. ಯಾವಾಗಲೂ ಹೇಳ್ತಿದ್ದೆ ಅಲ್ವಾ, ಇಬ್ಬರ ನಡುವೆ ಸಮಾನಾಂತರವಾಗಿರಬೇಕು, ಸರಿಸಮ ಇರಬೇಕು, ಸ್ಟೇಟಸ್ ಆಗಿರಬೇಕು. ಆದರೆ ಇವಳು ನನಗೆ ಸರಿಯಾದ ಯೋಗ್ಯತೆ ಇಲ್ಲ, ಇವಳು ಓದಿಲ್ಲ, ಕೆಲ್ಸಕ್ಕೆ ಹೋಗಲ್ಲ, ಹಾಗೆ ಹೀಗೆ ಅಂತ. ಇವಾಗೇನು ಹೇಳ್ತೀಯ, ಓದಿಲ್ಲ ಅಂದರೆ ಟೆಂತಲ್ಲಿ ಹೋಗಿ ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆದ್ಲು. ಆಕೆ ನಮ್ಮ ಮನೆಗೋಸ್ಕರ ಎಷ್ಟೆಲ್ಲ ಮಾಡಿದಾಳೆ ಗೊತ್ತಾ, ಇಡೀ ಜೀವನನ ನಮಗೋಸ್ಕರ ತೆಗೆದಿದ್ದಾಳೆ. ಹೋಗಬೇಕು, ಕೆಲ್ಸಕ್ಕೆ ಹೋಗಬೇಕು, ಹಾಗೆ ಶಾಲೆಗೆ ಹೋಗಬೇಕು ಅಂದಾಗ ಅದರ ನಡುವೆ ಅದನ್ನು ಕೂಡ ಮಾಡ್ತು ಪಾಪ ಹುಡುಗಿ. ಅಂಥದ್ರಲ್ಲಿ ಈಗ ಯಾಕೆ ಈ ರೀತಿ ಆಡ್ತಿದ್ಯಾ ತಾಂಡವ್? ಇನ್ನು ಮುಂದೆ ನಾನು ನಿನ್ನ ಡಿವೋರ್ಸ್ ನಿರ್ಧಾರನ ಬದಲಾಯಿಸ್ಬೇಕಾಗತ್ತೆ, ಯಾಕಂದರೆ ನಿನ್ನ ಸರಿ ಸಮಾನಕ್ಕೆ ಇಂಥ ದೊಡ್ಡ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದಾಳಲ್ವ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಧರ್ಮಾಂಕಲ ಹಾಗೆ ಸುನಂದವ್ರು ಕೂಡ ಬರ್ತಾರೆ. ಸುನಂದವ್ರು ಕೂಡ ಬಂದಿದ್ದೆ, ನಿಮ್ಮ ಚಾಲೆಂಜ್ ಎಲ್ಲದರಲ್ಲೂ ಸವಾಲ್ಗಳಲ್ಲಿ ನನ್ನ ಮಗಳು ಗೆದ್ದಿದ್ದಾಳಲ್ವ, ಇನ್ನು ಮುಂದೆನಾದರೂ ಈ ರೀತಿ ಡಿವೋರ್ಸ್ನ ಬಿಟ್ಬಿಡಿ, ನನ್ನ ಮಗಳನ್ನ ಒಪ್ಕೊಳ್ಳಿ ಅಂದರೆ ಈ ಕಡೆ ಏನು ಬೇಡ್ಕೋತಿದ್ರ ಸುನಂದ್ ಅವರೇ, ಯಾಕೆ ಬೇಡ್ಕೋಬೇಕು, ಅವನು ಅಂದಿರೋ ಸವಾಲ್ಗಳಲ್ಲೆಲ್ಲ ಭಾಗ್ಯ ಗೆದ್ದಿಲ್ವಾ, ಇನ್ನೇನಿದೆ ಅವನು ಒಪ್ಕೊಳ್ದೆ ಇರೋದಕ್ಕೆ ಅಂತ ಹೇಳ್ತಿದ್ದಾರೆ ಕುಸುಮ ಅವ್ರು ಕೂಡ. ನಂತರ ಧರ್ಮ ಅಂಕಲ್ ಕೂಡ, ಏನು ಮಗನೇ ಅಮ್ಮಂಗೆ ಇಷ್ಟೊಂದು ಕಷ್ಟ ಕೊಡಬಾರ್ದು, ಭಾಗ್ಯಗೋಸ್ಕರ ಕುಸುಮ ಅಷ್ಟೆಲ್ಲ ಪರಿಪರಿಯಾಗಿ ಕೇಳ್ಕೊಂಡ್ರು ಕೂಡ ಈ ರೀತಿ ನಡ್ಕೋತಿದ್ಯಲ್ಲ ಅಂತ ಹೇಳ್ತಿದ್ರೆ, ಇದೇನಿದು ಹೋಟೆಲ್ ಮಧ್ಯೆ ನಿಂತ್ಕೊಂಡು ಮರ್ಯಾದೆ ತೆಗೀತಾ ಇದ್ದೀರಲ್ಲ ಅಂತ ತಾಂಡವ್ ಕೇಳ್ತಿದ್ರೆ, ಯಾಕೆ ಆ ರೀತಿ ಅನ್ಕೋತೀಯ ನೀನು, ಕೋ ಭಾಗ್ಯನ ನಡು ನೀರಲ್ಲಿ ಬಿಟ್ಟು ಹೋಗ್ತಾ ಇಲ್ವಾ ಅಂತ ಕೇಳ್ಕೊತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಕೈ ಮುಗ್ದು ಎಲ್ವನ ಕೂಡ ಮರ್ತು ಬಿಟ್ಟು ಮಕ್ಳಿಗೋಸ್ಕರನಾದ್ರೂ ಒಟ್ಟಿಗೆ ಇರೋಣ ಅಂತ ಕೇಳ್ಕೊಂಡ್ರೆ ನನ್ನ ಲೈಫಲ್ಲಿ ನಂದೇ ಆದ ನಿರ್ಧಾರ ಇರತ್ತೆ ಅಂತ ಹೇಳ್ತಿದ್ದಾರೆ. ಏನು ನಿನ್ನ ನಿರ್ಧಾರ, ಭಾಗ್ಯ ಬದುಕಲ್ಲಿ ಆಟ ಆಡೋದಕ್ಕೆ ನಿನ್ನ ನಿರ್ಧಾರದ ವಿಷಯದಲ್ಲಿ ನಾನು ಬಿಡೋದಿಲ್ಲ ಅಂತ ಕುಸುಮ ಅವ್ರು ಹೇಳ್ತಾ ಇದ್ರು. ಯಾರು ಏನೇ ಸಾಧನೆ ಮಾಡಲಿ, ಏನೇ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರ ಬದಲಾಗೋದಿಲ್ಲ ಅಂತ ತಾಂಡವ್ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಹೋಗ್ತಿದ್ದಾಗೆ ಹೆದರಾಗೋದು ಹಿತ, ಹಿತನ ನೋಡ್ತಿದ್ದಾಗೆ ತಾಂಡವ್ಗೆ ನಾಟಕ ಶುರು ಆಗುತ್ತೆ. Because ಹಿತ ಗೊತ್ತಿದೆ ತಾಂಡವ್ ಯಾರು ಮದುವೆ ಆಗ್ತಿದ್ದಾರೆ ಅಂತ ವಿಷಯ ಇಲ್ಲೇನಾದರೂ ಗೊತ್ತಾದರೆ ಏನಾಗ್ಬೋದು ಅನ್ನೋ ಕತೆ ತಾಂಡವ್ಗಿದೆ. ಹಾಗಾಗಿ ಇಲ್ಲಿ ಭಾಗ್ಯ ಬದುಕಲ್ಲಿ ಒಂದು ದೊಡ್ಡ ಸಮಯ ಬಂದದ್ದಾಗಿದೆ ಅಂತ ಅನ್ನಿಸ್ತಿದೆ. ಹಾಗಿದ್ರೆ ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಸಿಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡಿ.